ಏನ್ ಎಡೆ ಡ್ರೆಸ್ ಬೈದ್ವಿ ಅತ್ತ ಯಾನ ಅವಳು ಕಾರ್ ಪ್ಯಾಂಟ್ ಪ್ಯಾಂಟ್
ಯಾನ್ ಸ್ಟೈಲ್
ಅಲ್ಲ
ಪ್ಯಾಂಟ್ ಬಿಚ್ಚಿನ ಶೋಕ್ ಕಾಣು.
ವಿಡಿಯೋ ಎಲ್ಲ ಮಾಡ್ಲಿಕ್ಕಿಲ್ಲ.
ಸರಿ ಇಜ್ಜಿ.
ನಾವು ಕಾರಲ್ಲಿ ಕೂತಲ್ವ, ಅವರು ಹೋಗಿ ಬರ್ತಾರೆ.
ಮದುಮ ಮದುಮಗಳು ಇವತ್ತು ನಮ್ಮ ಕಾರಲ್ಲಿ ಬಂದಿದ್ದಾರೆ.
ರಡ್ಡ್ ಜನ ತಲ ಅತ್ತೆ ಎಂಕುಲು ಒಟ್ಟಾರುಲ್ಲ ರಡ್ಡ್ ಜನ.
ಹಾ, ತೊಂದರೆ ಶೋಕ್ ತೋಜುವರು.
ಏಪಲ ಏತ್ ಸ್ಟೈಲ್ ಇತ್ತ.
ಹಾ, ನಮ್ಮದು ಇವತ್ತಿನ ಪ್ರಯಾಣ ಉಳ್ಳಾಲ, ಯಾವುದದು
ಭರಣಿ ಉತ್ಸವ.
ಭರಣಿ ಉತ್ಸವಕ್ಕೆ ಈಗಾಗಲೇ ನಾವು ಹೊರಟಿದ್ದೇವೆ. ನಾಲ್ಕು ಜನ ನಮ್ಮೊಟ್ಟಿಗೆ ಶ್ವೇತಾ ಅವರು ಜಾಯಿನ್ ಆಗಿದ್ದಾರೆ ತಲೆಕಲದಿಂದ, ಮದುಮಗಳು.
ಮದುಮಗಳು.
ಓಕೆ, ನೋಡುವ ಅಲ್ಲಿ ಏನೆಲ್ಲ ಉಂಟು ನೋಡುವ. ನಾವು ನಮ್ಮ ಅತ್ತಿಗೆಯವರ ಮನೆಗೆ ಬರ್ತಾ ಇದ್ದೇವೆ. ಕೋರ್ಟ್ ಧರ್ಮನಗರದ ಹತ್ತಿರ. ಬರದು ನೋಡು, ಬರದು.
ಬರುದಲ್ಲ ಕಾಲು ಚಿಡಿತ.
ಹ. ಓ, ಅಲ್ಲಿ ಕಾಣ್ತಾ ಉಂಟು ಮನೆ. ಓ, ಇದೇ ಮನೆ ಕಾಣುದು. ಓ, ಅದು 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 ಮನೆ. ಹಾಕ್ ಹಾಕ್ ಹಾಕ್. ಬಂದು ಮುಟ್ಟಿದೆವು ಮನೆಗೆ.
ಶ್ವೇತಾ.
ಇಡ್ಲಿ
ಮನೆಯಲ್ಲಿ ಸಹ ಹಾಗೆ ಇಡ್ಲಿ, ಕಡಲೆ, ತೊಂಡೆಕಾಯಿ, ಇವರಿಗೆ ಪಲ್ಯ, ನಿಮಗೆ ಮೆಣಸಲ್ಲಿ ಇಟ್ಟದ್ದು.
ತಿಂಡಿ ಸಂಜೆದ್ದು.
ದೊಡ್ಡಮ್ಮ ಇಡ್ಲಿ.
ಅವರಿಗೆ
ಹಾ.
ಮೊನ್ನೆ ಇದ್ರು, ನಾವು ದಿವಸ ರಾತ್ರಿ ಮರು ದಿವಸ ಒಂದು
ಅವರೊಂದು ಎಕ್ಸೈಟ್ ಆಗುದು ನೋಡ್ರಿ.
ನೋಡಿ, ಡೆಕೋರೇಷನ್ ನೋಡಿ ಯಾವ ತರ ಮಾಡಿದ್ದಾರೆ ಅಂತ ಇಲ್ಲಿ.
ನಮ್ಗೆ ನರ್ವಸ್ ಆಗ್ತಾ ಉಂಟು.
ಶೀ, ನಾವು ಈ ಡ್ರೆಸ್
ಎನ್ನ ಪ್ಯಾಂಟ್
ನೀವು
ಹಾಕ್ಲಿಲ್ಲ ಸರಿ.
ಮರಿ ಎನ್ನ
ನರ್ವಸ್ ಆಗುವವರು ಎಂತಕ್ಕೆ ಮತ್ತೆ ಸುಮ್ಮನೆ ನೋಡುದು?
ನಾವು ಕಾರಲ್ಲಿ ಕೂತಲ್ಲ, ಅವರು ಕೈ ಮುಗಿದು ಬರ್ತಾರೆ. ನಾವು
ಅವರು
ಕೈ ಮುಗಿದು ಬರ್ಲಿಕ್ಕೆ ಅಲ್ಲಿ ನೋಡ್ಲಿಕ್ಕೆ ಎಷ್ಟುಂಟು.
ಪಟಾಕಿ ಹಾಕುವ ಇಬ್ಬರು. ಯಾರು ಇಲ್ಲಿಗೆ ಹೋಗುದು ನಾನು ಇಲ್ಲಿ.
ಬೇಡ. ಮಹಾನ್ ಕೂಡ ಕೂತ್ಕೊಳ್ತೀಯ ಕಾರಲ್ಲಿ.
ನಾವೇ ಪುತ್ತೂರು ಪಟ್ಟಣ.
ಗೈಸ್, ನಾವು ಇವಾಗ ಬಂದು ಉಳ್ಳಾಲದ ಆ, ಭಗವತಿ ಕ್ಷೇತ್ರದ ಹತ್ರ ಬಂದು ಮುಟ್ಟಿದ್ದೆವು. ನೋಡಿ, ಭರಣಿ ಉತ್ಸವ. ನಾವು ಬಂದದ್ದು ಸಂಜೆಯ ಸಮಯದಲ್ಲಿ, ಹಾಗಾಗಿ ಜನಗಳೆಲ್ಲ ಯಾರಿಲ್ಲ, ಎಲ್ಲ ಬರಬೇಕಷ್ಟೇ. ಒಂದು ನಾವು ಬಂದು ಇಲ್ಲಿ ಮುಟ್ಟುವಾಗ ಒಂದು ಐದೂವರೆ ಆಗಿದೆ. ಹಾಗೆ ಜನರೆಲ್ಲ ಕಡಿಮೆ ಇದ್ರು, ಇನ್ನು ಜನರೆಲ್ಲ ಬರಬೇಕಷ್ಟೇ. ಇಲ್ಲಿ ಭಜನೆ ಆಗ್ತಾ ಉಂಟು. ನೋಡಿ, ಇದು ದೇವಸ್ಥಾನದ ಮುಂದಿನ ಭಾಗ. ನಾವು ಇವಾಗ ಒಳಗಡೆ ಹೋಗುವ, ಏನೆಲ್ಲ ಉಂಟು ನೋಡುವ. ನಾವು ಯಾಕಂದರೆ ಈ ದೇವಸ್ಥಾನಕ್ಕೆ ಆ, ಮೊದಲ ಬಾರಿ ಬರುವುದು. ನೋಡಿ, ಒಳಗಡೆ ಹೋಗುವಾಗಲೇ ಇಲ್ಲಿ ಕೊಡಿಮರ ಕಾಣ್ತಾ ಉಂಟು. ಇಲ್ಲಿ ನೆಲಕ್ಕೆಲ್ಲ ಫುಲ್ಲು ಹೊಯ್ಗೆ ಹಾಕಿದ್ದಾರೆ, ಎಲ್ಲ ಫುಲ್ಲು ಹೊಯ್ಗೆ. ಜನರು ಯಾರಿಲ್ಲ, ಎಲ್ಲ ಬರಬೇಕಷ್ಟೇ. ಯಾಕಂದರೆ ಇದು ಸಂಜೆಯ ಹೊತ್ತಲ್ಲ, ಇಲ್ಲಿ ರಾತ್ರಿ ಆಗುವ ಜನ ಸೇರುವುದೇನು. ನೋಡಿ, ಕೊಡಿಮರ ಯಾವ ಥರ ನೋಡಿ, ಫುಲ್ಲು ಹೊಯ್ಗೆ. ರಾತ್ರಿ ಹೊತ್ತಲ್ಲಿ ಒಳ್ಳೆದಾಗ್ಬೋದು ಇಲ್ಲಿ ಹೊಯ್ಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ. ಬಿಸಿಲಲ್ಲಂತೂ ಕಾಲಿಡ್ಲಿಕ್ಕೆ ಆಗುದಿಲ್ಲ, ಹೊಯ್ಗೆ ಆ ಥರ ಬಿಸಿ ಆಗ್ಬೋದು. ಇನ್ನು ಸಂಜೆ ಆದಲ್ಲಿ ಗೊತ್ತಾಗುದಿಲ್ಲ. ಹಾಗೆ ನೋಡಿ, ಇದು ದೇವಸ್ಥಾನದ ಒಳಗಡೆ. ನಾವು ಇಷ್ಟರವರೆಗೆ ಇಲ್ಲಿ ಇದ್ದು ಮಾರಿ ಇಷ್ಟು ಈ ದೇವಸ್ಥಾನಕ್ಕೆ ಇದು ಮೊದಲ ಬಾರಿ ಬರುದು. ನೋಡಿ, ಎಲ್ಲ ರೆಡಿ ಮಾಡ್ತಿದ್ದಾರೆ. ನೋಡಿ, ಸುತ್ತ ಒಳ- ಒಳಗಡೆಯ ಇದು ವಿಡಿಯೋ. ಜನ ಎಲ್ಲ ಇನ್ನು ಬರ್ಬೇಕಷ್ಟೇ, ಯಾರು ಬರಲಿಲ್ಲ, ಇನ್ನು ಸ್ವಲ್ಪ ಜನ ಇರುದು. ನಾವಾಗಿ ದೇವಸ್ಥಾನಕ್ಕೆ ಒಂದು ಸುತ್ತು ಬಂದೆವು. ವೀಕ್ಷಕರೇ, ನೋಡಿದ್ರಲ್ಲ ವಿಡಿಯೋ, ಇಷ್ಟೇ ವಿಡಿಯೋ.